ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ MOODALAKIRANA ಒಂದು ವಿಶೇಷ ವರದಿಯನ್ನ. ಇವತ್ತಿನ KOLAR ಜಿಲ್ಲೆಯಲ್ಲಿ ಕೋಮುಲ್ ಚುನಾವಣೆಯ ಒಂದು ಗದ್ದಲ, ಅದರ ಬಗ್ಗೆ ಒಂದು ಒಂದು ಚಿಕ್ಕ ವಿವರಣೆ ನೀಡುತ್ತಾ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ನಿಮ್ಮ ಬಜರಂಗಿ ಚಲಪತಿ. ಕೋಮುಲ್ ಚುನಾವಣೆ ದಿನೇ ದಿನೇ ರಂಗೇರುತ್ತಿದ್ದು, ಇನ್ನು ಕೇವಲ ಎರಡು ದಿನ ಮಾತ್ರ ಬಾಕಿ ಇದೆ. ಈ ಎರಡು ದಿನದ ಬಾಕಿಯಲ್ಲಿ ಯಾರ್ಯಾರು ಯಾವ ರೀತಿ ಇದ್ದಾರೆ, jds ಬೆಂಬಲಿತ ಅಭ್ಯರ್ಥಿಗಳು ಯಾವ ಇದ್ದಾರೆ, ಅದೇ ಪಕ್ಷೇತರ ಅಭ್ಯರ್ಥಿಗಳು ಯಾವ ರೀತಿ ಇದ್ದಾರೆ, ಹಾಗೆ congress ಬೆಂಬಲಿತ ಅಭ್ಯರ್ಥಿಗಳು ಯಾವ ರೀತಿ ಇದೆ ಅಂತ ಒಂದು ಚಿಕ್ಕ ಒಂದು ವಿಚಾರವನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಏನು ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಪೂರ್ವಕ್ಕೆ ಒಂದು ತ್ರಿಕೋನ ಸ್ಪರ್ಧೆ ಅಂತ ನಾವು ಹೇಳ್ಬೋದು. ಒಂದು ತ್ರಿಕೋನ ಸ್ಪರ್ಧೆ ಅಂದ್ರೆ congress ಬೆಂಬಲಿತವಾಗಿ ಆರ್ ಆರ್ ರಾಜೇಂದ್ರ ಗೌಡ, ಅದೇ ರೀತಿ jds ನ ಬೆಂಬಲಿತವಾಗಿ ಕಾಡೇನಹಳ್ಳಿ ನಾಗರಾಜ್, ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್. ತಮಗೆಲ್ಲ ಗೊತ್ತಿರೋದಂಗೆ ಈ ಒಂದು ತ್ರಿಕೋನ ಸ್ಪರ್ಧೆಯಲ್ಲಿ ಗೆಲ್ಲೋರು ಯಾರು? ಯಾಕಂದ್ರೆ ಇದೊಂದು ಪ್ರತಿಷ್ಠಿತ ಚುನಾವಣೆ ಅನ್ಬೋದು ಅಭ್ಯರ್ಥಿಗಳಿಗೆ. ಯಾಕಂದ್ರೆ ಮೂರು ಜನನು ಜನನಾಯಕರು, ಜನಸೇವೆಯಲ್ಲಿ ರಾಜಕೀಯ ವ್ಯಕ್ತಿಗಳಾಗಿ, ಸ್ನೇಹಮಯ ವ್ಯಕ್ತಿಗಳಾಗಿ ಬೆಳೆದಂತಹ ವ್ಯಕ್ತಿಗಳು. ಈ ಒಂದು ತ್ರಿಕೋನ ಸ್ಪರ್ಧೆಯಲ್ಲಿ ಯಾರು ಗೆಲ್ಲೋರು ಯಾರು, ಸೋಲೋರು ಯಾರು ಅಂದ್ರೆ ಜಯ ಒಬ್ಬರಿಗೆ ಗಳಿಸುತ್ತದೆ. ಕೇವಲ ತೊಂಬತ್ತು ತೊಂಬತ್ತೆರಡು ಮತಗಳಿರುವ ಒಂದು ಡೆಲಿಗೇಟ್ ಫಾರಂ ಹೊಂದಿರುವ ಪೂರ್ವ ದಿಕ್ಕಿನ ಚುನಾವಣೆ ಒಂದು ಅತ್ಯಂತ ತಾಲೂಕಿನಲ್ಲಿ ಒಂದು ಅತ್ಯಂತ ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಒಂದು ಕಡೆ ಕಲ್ಲುಪಲ್ಲಿ ಪ್ರಕಾಶ್, ಒಂದು ಕಡೆ ಕಾಡೇನಹಳ್ಳಿ ನಾಗರಾಜ್, ಮತ್ತೆ ಇನ್ನು ಮತ್ತೊಂದು ಕಡೆ congress ಬೆಂಬಲಿತವಾಗಿ ಆರ್ ಆರ್ ರಾಜೇಂದ್ರ ಗೌಡ. ಈ ಮೂವರ ಪೈಕಿ ಒಂದು ತ್ರಿಕೋನ ಸ್ಪರ್ಧೆ ಇರುವ ಒಂದು ಪೂರ್ವ ದಿಕ್ಕಿನ ಒಂದು ಕೋಮುಲ್ ಚುನಾವಣೆ ಅತ್ಯ ತಾಲೂಕಿನಲ್ಲಿ ಒಂದು ವಿಶೇಷವಾದಂತಹ ಒಂದು ಚುನಾವಣೆಯಾಗಿದ್ದು ಎಲ್ಲರ ಚಿತ್ತ ಈ ಕಡೆ ವಾಲಿದೆ ಅಂತ ಹೇಳ್ಬೋದು. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, congress ಮತ್ತು jds ಬೆಂಬಲಿತವಾಗಿ ನಿಲ್ಬೋದು, ಆದ್ರೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಕಲ್ಲುಪಲ್ಲಿ ಪ್ರಕಾಶ್ ಅವರ ಮೇಲಿರುವ ಒಂದು ಆ ಏನು ಮೂವರ ಪೈಕಿ ಪೂರ್ವ ದಿಕ್ಕಿನಲ್ಲಿರುವ ಮೂವರ ಪೈಕಿ ಮೂರು ಸಮಾನವಾದಂತಹ ಏನು ಈ ಮುಳಬಾಗಿಲು ತಾಲೂಕಿಗೆ ಸೇವೆ ಅಂತ ಸಲ್ಲಿಸಿರುವಂತಹ ವ್ಯಕ್ತಿಗಳೇ. ಅದರಲ್ಲಿ ಕಲ್ಲುಪಲ್ಲಿ ಪ್ರಕಾಶ್ ಅವ್ರನ್ನ ತಗೊಂಡ್ರೆ ಯಾವುದೇ ಪಕ್ಷದ ಬೆಂಬಲಿತವಾಗಿ ಏನು ಕೆಲವು ಚುನಾವಣೆಗಳಾಗಿ ಯಾವುದೇ ಪಕ್ಷದ ಕೆಲವು ನಡೆದಂತ ಚುನಾವಣೆಗಳಲ್ಲಿ ಕಲ್ಲುಪಲ್ಲಿ ಪ್ರಕಾಶ್ ಅವರು ಒಂದು ವಿಭಿನ್ನ ರೀತಿಯ ತನ್ನದೇ ಆದಂತಹ ಮತ ಬ್ಯಾಂಕನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದ್ರೆ, ಯಾವುದೇ ಪಕ್ಷಕ್ಕೆ ಅವರು ಒಬ್ಬ ಒಳ್ಳೆ ವ್ಯಕ್ತಿ ಬಂದ್ರೆ ಆ ವ್ಯಕ್ತಿಯನ್ನು ಗೆಲ್ಲಿಸುವಂತಹ ಒಂದು ತಂತ್ರಗಾರಿಕೆ ರೂಪಿಸುವಲ್ಲಿ ಅವರು ಯಶಸ್ವಿ ಆಗ್ತಾರೆ. ಯಾಕಂದ್ರೆ ಆ ತಂತ್ರಗಾರಿಕೆ ರೂಪಿಸುವಲ್ಲಿ congress ಇರ್ಬೋದು, ಅದೇ jds ಇರ್ಬೋದು, ಪಕ್ಷೇತರ ಇರ್ಬೋದು.
ಇವರ ಒಂದು ಚುನಾವಣೆಯಿಂದ ಇವರು ನಮ್ಮ ತಾಲೂಕಿಗೆ ಏನ್ ಮಾಡ್ತಾರೆ, ಇವರಿಂದ ಏನ್ ನಾವು ಆಶ್ವಾಸನೆ ನೀಡ್ಬೋದು, ಏನ್ ಅಭಿವೃದ್ಧಿ ಕಂಡ್ಬೋದು ಅಂತ ಆ ವ್ಯಕ್ತಿಯನ್ನ ಅನುಸರಿಸಿ ಆ ಚುನಾವಣೆಯನ್ನು ಮಾಡಿ ಆ ಪಕ್ಷಕ್ಕೆ ಸೇರುವಂತ, ಆ ಆ ಪಕ್ಷಕ್ಕೆ ಬೆಂಬಲಿಸುವಂತ, ಅಂದ್ರೆ ಯಾವುದೇ ಪಕ್ಷಕ್ಕೆ ಸೇರಲ್ಲ, ಇದು ನನ್ನ ಪಕ್ಷ, ಇದು ನನ್ನ ಒಂದು ಪಕ್ಷದಲ್ಲಿರುವ ಒಂದು ಇದು ಅಂತ ಯಾವುದೇ ಪಕ್ಷಕ್ಕೆ ಸೀಮಿತವಾಗಲ್ಲ. ಆ ಪಕ್ಷದ ವ್ಯಕ್ತಿಯ ಮೇಲೆ ಇರುವ ಒಂದು ಗೌರವಕ್ಕಾಗಿ ಆ ವ್ಯಕ್ತಿಯ ಯಾವ ರೀತಿ ಇರ್ತಾರೆ ಅವರ ಹಿನ್ನೆಲೆ ತಗೊಂಡು ಆ ಚುನಾವಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಮುಂದುವರಿಸಿಕೊಂಡು ಬಂದಿದ್ದಾರೆ ಪ್ರಕಾಶ್ ಅವರು. ಈಗ ಸ್ವತಃ ಅವರೇ ನಿಲ್ಲುವಂತಹ ಪರಿಸ್ಥಿತಿ, ನಾನು ಕೂಡ ನಿಮ್ಮ ಸ್ಪರ್ಧೆಗೆ ರೆಡಿ ಅಂತ ಚುನಾವಣೆಯಲ್ಲಿ ಧುಮುಕಿದ್ದಾರೆ ಕೋಮುಲ್ ಚುನಾವಣೆಯಲ್ಲಿ. ಅದು ಕೋಮುಲ್ ಚುನಾವಣೆಯಲ್ಲಿ ಕೇವಲ ತೊಂಬತ್ತೆರಡು ಮತಗಳಿರುವ ಈ ಚುನಾವಣೆಯಲ್ಲಿ ಗೆಲ್ಲೋರು ಯಾರು ಅಂತ ಜನ, ಅಂದ್ರೆ ತಾಲೂಕಿನ ಜನತೆಯಲ್ಲಿ ಒಂದು ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಈಗ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ, ಪ್ರಾಣ ಸ್ನೇಹಿತರಾಗಂತ ಸಿನಿಗೇನಲ್ಲಿ ಆನಂದ್ ರೆಡ್ಡಿ ಅವರು, ಕಲ್ಲು ಪ್ರಕಾಶ್ ಕಲ್ಲುಪಲ್ಲಿ ಪ್ರಕಾಶ್ ಅವರು ಪ್ರಾಣ ಸ್ನೇಹಿತರಿಬ್ಬರು. ಇವರ ಇಬ್ಬರ ಮಧ್ಯೆ ಒಂದು ವೈಮನಸ್ಸು ಏರ್ಪಡಿಸುವ ಸಂಭವ ಕೂಡ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂದ್ರೆ, ಇಬ್ಬರು ಪ್ರಾಣ ಸ್ನೇಹಿತರು, ಯಾವುದೇ ಚುನಾವಣೆಯಲ್ಲಿ ಇಬ್ಬರು ಒಟ್ಟಾಗಿ ಒಂದು ಸ್ಪರ್ಧೆ ಮಾಡಿ ಅವ್ರನ್ನ ಬೆಂಬಲಿತ ಅಭ್ಯರ್ಥಿಯನ್ನ ಹಾಗೆ ಅವರ ಅಭ್ಯರ್ಥಿಯನ್ನ ಗೆಲ್ಲಿಸುವಂತಹ ಒಂದು ಹುನ್ನಾರ, ಅಂದ್ರೆ ಚಾಣಕ್ಯ ತಂತ್ರಗಾರಿಕೆಯನ್ನ ಹೊಂದಂತಹ ವ್ಯಕ್ತಿಗಳು ಈಗ ಒಂದು ಈ ಚುನಾವಣೆಯಲ್ಲಿ ನಾನಾ ನೀನಾ, ಗೆಲ್ಲೋರು ನೀವ ನಾವ, ನಾನಾ ನೀನಾ ಅನ್ನೋ ಒಂದು ಮಟ್ಟಿಗೆ ಈ ಚುನಾವಣೆ ಒಂದು ವೈಮನಸ್ಸನ್ನು ತರುವಂತಹ ಚುನಾವಣೆ ಆಗಬಹುದೆಂಬ ಒಂದು ನಿರೀಕ್ಷೆ ಇದೆ. jds ಅವರು ಒಂದು ತಂತ್ರಗಾರಿಕೆಯಿಂದ ಈ ಒಂದು ಕೋಮುಲ್ ಚುನಾವಣೆ ಆನಂದ್ ರೆಡ್ಡಿ ಅವರ ಹೆಗಲ ಮೇಲೆ ನೇತೃತ್ವದಲ್ಲಿ ನಡೀಲೇಬೇಕು ಅಂತ ಅವರ ಮನೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರಿಗೆ ಈ ಚುನಾವಣೆಯನ್ನ ವಹಿಸಿಕೊಟ್ಟಿದ್ದಾರೆ. ಈಗ ಕಲ್ಲುಪಲ್ಲಿ ಪ್ರಕಾಶ್ ಅವರು ಅದೇ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇವರಿಬ್ಬರು ಪ್ರಾಣ ಸ್ನೇಹಿತರಾದ್ಮೇಲೆ ಇವರಿಬ್ಬರನ್ನ ಯಾರು ಗೆಲ್ಲಿಸ್ತಾರೆ? ಈಗ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಆನಂದ್ ರೆಡ್ಡಿ ಅವರ ಸೋಲ್ ಸೋಲೇನಾದ್ರು ಆದ್ರೆ ಇಲ್ಲೇನಪ್ಪಾ ಅಂದ್ರೆ ಆನಂದ್ ರೆಡ್ಡಿ ವರ್ಸಸ್ ಕಲ್ಲುಪಲ್ಲಿ ಪ್ರಕಾಶ್ ಇಬ್ಬರು ಪ್ರಾಣ ಸ್ನೇಹಿತರು. ಕೋಮುಲ್ ಚುನಾವಣೆಯಲ್ಲಿ ಇಬ್ಬರ ಸ್ನೇಹ ವೈಮನಸ್ಸು ತಿರುಗುವ ಒಂದು ಚಾನ್ಸಸ್. ಇತ್ತೀಚೆಗೆ ಚುನಾವಣೆಯಲ್ಲಿ ಕೂಡ ಕೆಲವು ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ ಇವರಿಬ್ಬರ ಮಧ್ಯೆ. ಏನು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಇರ್ಬೋದು, ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇರ್ಬೋದು. ಈ ಚುನಾವಣೆಯಲ್ಲಿ ಕೂಡ ಕೆಲವು ವೈಮನಸ್ಸುಗಳನ್ನ ತಂದಿಟ್ಟಿರುವ ಈ ಚುನಾವಣೆ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಕೋಮುಲ್ ಚುನಾವಣೆಯಲ್ಲಿ ಕೂಡ ಇಂತಹ ಪರಿಸ್ಥಿತಿ ಇಬ್ಬರಿಗೂ ಎದುರಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಗೆಲ್ಲೋರು ಯಾರು? ಇಬ್ಬರು ಪ್ರಾಣ ಪ್ರಾಣ ಸ್ನೇಹಿತರು. ಇಲ್ಲಿ ಗೆಲ್ಲೋರು ಅಂದ್ರೆ ಒಂದು ಒಬ್ಬರಿಗೆ ಏನಾದ್ರೂ ಈ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ತನ್ನ ಪ್ರಾಣ ಸ್ನೇಹಿತ ಅಂತ ಬಿಟ್ಕೊಟ್ರೆ ತಾನು ಸೋಲೊಪ್ಪಿಕೊಂಡಾಗುತ್ತೆ. ಅದೇ ರೀತಿ ನಾನು ಚುನಾವಣೆಯಲ್ಲಿ ಗೆಲ್ಲೇ ಗೆಲ್ಲಬೇಕು ಅಂತ ಯೋಚನೆ ಮಾಡಿರುವ ಆನಂದ್ ರೆಡ್ಡಿ ಅವರು ಈಗ ಅದೇ ಚುನಾವಣೆಯಲ್ಲಿ ತನ್ನ ಒಂದು ಬೆಂಬಲಿಗರನ್ನ, ಡೆಲಿಗೇಟ್ ಅಭ್ಯರ್ಥಿಗಳನ್ನ jds ಹಾಕಿದ್ರೆ ಇಲ್ಲಿನ ಕೆಲವು ಚುನಾವಣೆಯ ಲೆಕ್ಕಾಚಾರಗಳು ಕೆಲವರಲ್ಲಿ ಅಂದ್ರೆ ಅಭ್ಯರ್ಥಿಗಳಲ್ಲಿ ಕೆಲವು ಒಂದು ಏಳು ಬೀಳ ಹೋಗುವ ಸಂಭವ ಎದುರಾಗಿದೆ.
ಈ ಒಂದು ದೃಷ್ಟಿಯಲ್ಲಿ ಆನಂದ್ ರೆಡ್ಡಿ ಮತ್ತು ಕಲ್ಲುಪಲ್ಲಿ ಪ್ರಕಾಶ್ ಅವರ ನಡುವೆ ಒಂದು ತೀವ್ರವಾದ ಪೈಪೋಟಿ ಅಂದ್ರೆ ಈ ಚುನಾವಣೆಯಲ್ಲಿ ಒಂದು ಎದುರಿಸಬೇಕಾದಂತಹ ಪರಿಸ್ಥಿತಿ ಸಂದಿಗ್ಧ ಎದುರಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ jds ಅನ್ನ ಈ ಕೋಮುಲ್ ಚುನಾವಣೆ ಪೂರ್ವವಾಗಿ ಅವರು ವಹಿಸಿಕೊಂಡಿರುವ ಇದೊಂದು ತಾನು ಗೆಲ್ಲಲೇಬೇಕೆಂಬ ಹಠ, ಸಾಧನೆ, ಚಾಣಕ್ಯ, ತಂತ್ರಗಾರಿಕೆ ಇವೆಲ್ಲವೂ ಆನಂದ ರೆಡ್ಡಿ ಹೊಂದಿದ್ದಾರೆ. ಅದೇ ರೀತಿ ನನಗೆ ಒಂದು ಅವಕಾಶ ಕೊಡಬೇಕೆಂಬ ಅಂದ್ರೆ ಮುಂದಿನಿಂದ ಕೆಲವು ಚುನಾವಣೆಗಳಲ್ಲಿ ಏನು ಇತ್ತೀಚೆಗೆ ನಡೆದಂತಹ ಕೋಮುಲ್ ಚುನಾವಣೆಗಳಲ್ಲಿ, ಕೋಚಿಮುಲ್ ಚುನಾವಣೆಗಳಲ್ಲಿ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಮತ್ತು ಇನ್ನಿತರ ಅವರಿಗೆ ಕೂಡ ಕಲ್ಲುಪಲ್ಲಿ ಪ್ರಕಾಶ್ ಅವರು ಅತ್ಯಂತವಾಗಿ ಅವರ ಚಾಣಕ್ಯದಿಂದ ಅವರನ್ನ ಗೆಲ್ಲಿಸುವಂತಹ ತಂತ್ರಗಾರಿಕೆ ಮಾಡಿ ಮಾಡಿರುವ ಸಂಭವ ಎಲ್ಲರಿಗೂ ಗೊತ್ತಾಗಿದೆ. ಅದೇ ಅವರೇ ಅಭ್ಯರ್ಥಿ ಆಗಿರೋದ್ರಿಂದ ಇಲ್ಲಿ ಆ ಪಕ್ಷೇತರ ಅಭ್ಯರ್ಥಿ ನಿಲ್ಲುವುದರಿಂದ ಇಲ್ಲಿ ಆನಂದ್ ರೆಡ್ಡಿ ಅವರು ಕಲ್ಲುಪಲ್ಲಿ ಪ್ರಕಾಶ್ ಮಾಡಬೇಕಾ ಇಲ್ಲ ತನ್ನ ಪಕ್ಷವನ್ನು ಗೆಲ್ಲಿಸಬೇಕಾ ಎಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆನಂದ್ ರೆಡ್ಡಿ ಅವರು ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವರಿಗೆ ಒಂದು ವೇಳೆ ಈ ತಾಲೂಕಿನಲ್ಲಿ ಆನಂದ್ ರೆಡ್ಡಿ ಅವರು ಸೋತರೆ ನಾಳಿನ ಮುಂದಿನ ದಿನಗಳಲ್ಲಿ ಆನಂದ್ ರೆಡ್ಡಿ ಒಂದು ಸ್ನೇಹಕ್ಕೆ ಇವರು ಬಲಿಯಾದರ ಅನ್ನೋದೊಂದು ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಆಗುತ್ತೆ. ಅದೇ ರೀತಿ ಕಲ್ಲುಪಲ್ಲಿ ಪ್ರಕಾಶ್ ಅವನು ಪ್ರಾಣ ಸ್ನೇಹಿತರಾಗಿದ್ರು ತನ್ನಗೆ ಆ ಸಹಾಯ ಮಾಡಿಲ್ಲವಲ್ಲ ಈ ಚುನಾವಣೆಯಲ್ಲಿ ಅಂತ ಇವರ ಒಂದು ವೈಯಕ್ತಿಕ ದ್ವೇಷ ಇರ್ಬೋದು. ಇವೆರಡನ್ನು ಜನ ಹೇಗೆ ನೋಡ್ಬೋದು, ಅವರಿಬ್ಬರಲ್ಲಿ ನಡೆಯುವಂತಹ ಚುನಾವಣೆ ಹೇಗಿರ್ಬೋದು ಎಂಬ ಕುತೂಹಲ ನಾವು ಕಾದು ನೋಡಬೇಕಾಗಿದೆ. ಅದೇ ರೀತಿ ಪಕ್ಷೇತರ ಪಕ್ಷೇತರ ಅಭ್ಯರ್ಥಿಯಾಗಿ ಕಲ್ಲುಪಲ್ಲಿ ಪ್ರಕಾಶ್ ಅವರು ನಿಂತಿರೋದ್ರಿಂದ ತಾನು ಗೆಲ್ಲೇ ಗೆಲ್ತೀನಿ ಎಂಬ ಅಚಲವಾದ ನಂಬಿಕೆ ಹಾಗೂ ಒಂದು ಉತ್ಸಾಹದಿಂದ ಅವರು ತನ್ನ ರಾಜಕೀಯವನ್ನ, ಕೋಮುಲ್ ರಾಜಕೀಯವನ್ನ ಮುಂದುವರಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ಬರು congress ಮುಖಂಡರಾದ ಆರ್ ಆರ್ ರಾಜೇಂದ್ರ ಗೌಡರು ಆಗಿರ್ಬೋದು. ಅವರು ಇತ್ತೀಚೆಗೆ ಕೂಡ ಚುನಾವಣೆಯಲ್ಲಿ, ಹಾಲಿನ ಚುನಾವಣೆಯಲ್ಲಿ ಡೈರಿನಲ್ಲಿ ಗೆದ್ದು ಆ ಇನ್ನೊಂದು ಸತಿ ಅವರ ಒಂದು ಅದೃಷ್ಟವನ್ನು ಪರೀಕ್ಷೆ ಮಾಡುವಂತಹ ಆ ಸನ್ನಿವೇಶಗಳು ಕೂಡ ಎದುರಾಗ್ತಾ ಇದೆ. ಈ ಒಂದು ತ್ರಿಕೋನ ಸ್ಪರ್ಧೆಯಲ್ಲಿ ಗೆಲ್ಲುವರು ಯಾರೆಂಬ ಆ ಒಂದು ಉತ್ಸಾಹ ಜನರಿಗೆ, ಕುತೂಹಲ ಇರ್ಬೋದು. ಈ ಯಾರಿಗೆ ಗೆಲುವು, ಯಾರಿಗೆ ಜಯಮಾಲೆ ಆಗ್ಬೋದು ಅಂತ ಜನರು ಕಾದು ಕಾದು ನೋಡಬೇಕಾಗಿದೆ. ಇನ್ನೇನು ಬುಧವಾರ ನಡೆಯುವ ಈ ಕೋಮುಲ್ ಚುನಾವಣೆಯಲ್ಲಿ ತೊಂಬತ್ತೆರಡು ಮತಗಳನ್ನ ಈ ಮೂವರಲ್ಲಿ ಯಾರು ಹಂಚಿಕೆ ಆಗ್ತಾರೆ, ಯಾರು ಗೆಲುವು ಸಾಧಿಸಿದ್ದಾರೆ ಅಂತ ಕಾದು ನೋಡಬೇಕಾಗಿದೆ. ಇಲ್ಲಿ ಇನ್ನೊಂದು ವಿಚಾರಕ್ಕೆ ಬಂದರೆ ಕಲ್ಲುಪಲ್ಲಿ ಪ್ರಕಾಶ್ ಅವರು ಇತ್ತೀಚೆಗೆ ಏನು ಸುದ್ದಿಗಾರರೊಂದಿಗೆ ಮಾತಾಡಿದಂಥ ಸನ್ನಿವೇಶಗಳಿರ್ಬೋದು. ಇತ್ತೀಚೆಗೆ ನಡೆದಂತಹ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ತಾವೆಲ್ಲರಿಗೂ ನಾನು ಸ್ಪಂದಿಸಿದ್ದೇನೆ, ತಾನು ಬೆಂಬಲವನ್ನು ಕೊಟ್ಟಿದ್ದೇನೆ. ಆದರೆ ಈ ಚುನಾವಣೆಯಲ್ಲಿ ನನ್ನನ್ನ ದೂರ ಇಟ್ಟಿದ್ದಾರೆ. ಶಾಸಕರಾಗ್ಲಿ, ಆಗಲೇ ನನ್ನ ಪ್ರಾಣ ಸ್ನೇಹಿತ ಆಗಲಿ, ಆಗಲೇ ಇನ್ನೊಬ್ಬರಾಗ್ಲಿ, ಯಾರು ನನ್ನ ಬೆಂಬಲಕ್ಕೆ ನಿಂತಿಲ್ಲ. ಆದರೆ ನಾನು ಸ್ವಯಂ ಪ್ರೇರಿತವಾಗಿ ನನ್ನ ಒಂದು ಶಕ್ತಿಯನ್ನ, ನನ್ನ ವೋಟ್ ಬ್ಯಾಂಕನ್ನ ನಾನು ನಿರೂಪಿಸುವುದಕ್ಕೆ ಈ ಒಂದು ಚುನಾವಣೆ ನನಗೆ ಒಂದು ಎದುರಾಗಿ ನಾನು ಗೆಲ್ಲೇ ಗೆದ್ದೆ ಗೆಲ್ತೀನಿ ಅನ್ನೋ ಒಂದು ಒಂದು ಆತ್ಮವಿಶ್ವಾಸವನ್ನು ಹೊಂದಿರುವ ಕಲ್ಲುಪಲ್ಲಿ ಪ್ರಕಾಶ್ ಅವರು ಡೆಲಿಗೇಶ್ ಅಭ್ಯರ್ಥಿಗಳನ್ನ ಹೇಗೆ ನನ್ನ ಚುನಾವಣೆ ತನ್ನ ಚುನಾವಣೆಯಲ್ಲಿ ತನಗೆ ಮತ ಹಾಕಬೇಕೆಂಬ ಒಂದು ಚಾಣಕ್ಯತನ ಮೆರೆದಿದ್ದಾರೆ ಅಂತ ಕೂಡ ಹೇಳ್ಬೋದು.
ಇದಿಷ್ಟು ಒಂದು ಪೂರ್ವ ದಿಕ್ಕಿನ ಒಂದು ಚುನಾವಣೆ ಹೇಗಿರ್ಬೋದು ಅಂತ ಜನರ ಕುತೂಹಲಕ್ಕೆ ಬುಧವಾರ ತೆರೆ ಆಗಲಿದೆ. ಧನ್ಯವಾದ.